ಸುಮಾರು 5-6 ವರ್ಷಗಳಿಂದ ಸಕ್ರಿಯವಾಗಿ ನಾವು ನಮ್ಮ ತಾಲೂಕಿನಲ್ಲಿ ಸಮುದಾಯದ ಕೆಲಸಗಳನ್ನು ಸತತವಾಗಿ ಮಾಡ್ಕೊಂಡ್ಬರ್ತಾ ಇದ್ದೇವೆ. ಅದಕ್ಕೆ ನಮ್ಮನ್ನು ಅವರು ನಮ್ಮ ಎನ್ ಸಿದ್ದಯ್ಯನವರು, ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಮಾಜಿ ಕಮಿಷನರು ಮತ್ತು IAS ಅಧಿಕಾರಿಗಳಾದಂಥ ಸಿದ್ದಯ್ಯನವರು ನಮ್ಮನ್ನು ಕರೆದು ಗುರುತಿಸಿ ಸುಮಾರು 2-3 ವರ್ಷಗಳಿಂದ ಈ ತಾಲೂಕಿನಲ್ಲಿ ಏನೇನು ಬೆಳವಣಿಗೆಗಳಾಗ್ತಿದೆ, ಆ ಬೆಳವಣಿಗೆಗಳನ್ನೆಲ್ಲ ಗಮನಿಸಿ ಇಲ್ಲಿಂದ ಒಂದು ಮಾಹಿತಿ ತಗೊಂಡು ಇಲ್ಲಿ ಏನು ಬೆಳವಣಿಗೆಗಳಾಗಬೇಕು, ಏನು ಆಗಬಾರ್ದು ನಮ್ಮ ಸಮುದಾಯಕ್ಕೆ ಅನ್ನೋದ್ರ ಬಗ್ಗೆ ಹೆಚ್ಚಿನ ರೀತಿಯಲ್ಲಿ ಈ ಕಡೆ ಒಲವು ಕೊಟ್ಟು ಅವರು ಹೆಚ್ಚಿನ ರೀತಿಯಲ್ಲಿ ನಮಗೆ ನಮ್ಮ ಬಗ್ಗೆ ಕಾಳಜಿ ಬೇರೆ ಕಡೆ ಎಲ್ಲ ಸಮುದಾಯದ ಲೀಡರ್ಗಳನ್ನ ಕೇಳಿ ಇಲ್ಲಿ ಯಾರು ಮಾಡಿದ್ರೆ ನಮ್ಗೆ ಅನುಕೂಲವಾಗಿರ್ತದೆ ಅಂತ ಹೇಳ್ಬಿಟ್ಟು ನಮ್ಮನ್ನೆಲ್ಲ ಕರೆದು ಅವ್ರು 2-3 ಕಡೆ ನಮ್ಮ ಒಂದು ಸಭೆ ಮಾಡಿ ನಮ್ಮನ್ನು ಕರೆದು ಅವ್ರ ಆಫೀಸ್ಗೆ ಈ ಸಮುದಾಯಕ್ಕೆ ನೀವು ಇಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾಯಿದ್ದೀರಿ, ನೀವು ಇಲ್ಲಿ ನಮ್ಮ ತಾಲೂಕಿನ ದೊಡ್ಡಬಳ್ಳಾಪುರ ತಾಲೂಕಿನಲ್ಲಿ ನೀವು ಯಾರಾದರೂ ಒಬ್ಬರು ನಮ್ಮ ತಾಲೂಕಿಗೆ ಅಧ್ಯಕ್ಷರು ಬೇಕು ಅಂತ ಹೇಳ್ಬಿಟ್ಟು ಅವ್ರು ಕೇಳ್ಕೊಂಡಾಗ ನಾವು ನಮ್ಮ ತಾಲೂಕಿನಲ್ಲಿ ಯಾರು ಸಕ್ರಿಯವಾಗಿದ್ದೀರಿ ಅಂತ ನಾವೆಲ್ಲ ಕೆಲಸ ಮಾಡ್ತೀರಿ ಅಂತೇಳಿ ನಮ್ಮ ರಮೇಶ್ ಅವ್ರನ್ನ, ನಮ್ಮ ಸೊಣ್ಣಬಳ್ಳಿ ರಮೇಶ್ ಅವ್ರನ್ನ ಆಯ್ಕೆ ಮಾಡಿಕೊಂಡು ಹೇಳಿದಾಗ ಅವರು ಆಯಿತು ಇರಲಿ ಅಂತ ಹೇಳ್ಬಿಟ್ಟು ಅವರು ಸಕ್ರಿಯವಾಗಿದ್ದಾರೆ ಅಂತ ಹೇಳ್ಬಿಟ್ಟು ನಾವು ಹೇಳಿದಾಗ ಅವರು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತೀರಿ ಸಕ್ರಿಯವಾಗಿ ಅಂತೇಳಿ ಆವಾಗ ನಮ್ಮನ್ನು ಕರೆದು ಅವ್ರ ಆಫೀಸ್ಗೆ ನಮಗೆ ಅವರು ಅಧ್ಯಕ್ಷ ಪೋಸ್ಟ್ಗೆ ಅವರು ನಮಗೆ ಒಂದು ಲೆಟ್ರ್ ಕೊಟ್ಟರು. ಆ ಲೆಟ್ರ್ ಕೊಟ್ಟು ನಾವು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸಕ್ರಿಯವಾಗಿರ್ತೀವಿ ಅಂತ ಹೇಳಿದ್ಮೇಲೆ ನಮ್ಮ ಜೊತೆಯಲ್ಲಿ ಇನ್ನೂ ಹಲವಾರು ಮುಖಂಡರುಗಳು, ಸಮುದಾಯದ ಮುಖಂಡರು ನಮ್ಮ ಜೊತೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ಅವರು ನಮ್ಮ ಜೊತೆಯಲ್ಲಿ ಸೇರ್ಕೊಂಡು ಕೆಲಸ ಮಾಡ್ತೀನಿ ಅಂತ ಹೇಳಿದಾಗ ನಮಗೆ ಅವರು ಅಧ್ಯಕ್ಷ ಪೋಸ್ಟ್ಗೆ ಲೆಟರ್ ಕೊಟ್ಟಿದ್ದಾರೆ. ಈಗ ನಾವು ಇನ್ಮೇಲೆ ಏನು ನಮ್ಮ ಲೆಟರ್ ಕೊಟ್ಟಿದ್ದಾರೋ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿಯಲ್ಲಿ ಕೆಲಸ ಮಾಡೋದ್ರಲ್ಲಿ ನಾವೆಲ್ಲ ತೊಡಸ್ಕೊಂಡು ಸಮುದಾಯನ ಉದ್ಧಾರ ಮಾಡೋದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಹೆಚ್ಚಿನ ರೀತಿ ನಾವು ಶ್ರಮವನ್ನು ವಹಿಸ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ನಾವು ಎಲ್ಲರ ಮುಂದೆ ನಾನು ಹೇಳ್ತಾ ಇದ್ದೀನಿ.
ನಮ್ಮ ಸಮುದಾಯಕ್ಕೆ ಸ್ವಲ್ಪ ಬಲ ತುಂಬ ನನ್ನ ಉದ್ದೇಶದಿಂದ ಈ ಒಂದು ಸಮುದಾಯನ ನಮ್ಮ ರಾಜ್ಯಾಧ್ಯಕ್ಷದ ಸಿದ್ದಯ್ಯನವರು ಒಂದು ಲೆಟ್ರ್ ಕೊಟ್ಟು ಸಮುದಾಯನ ಚೆನ್ನಾಗಿ ಬೆಳೆಸಿ, ತಾಲೂಕಲ್ಲಿ ಬೆಳೆಸಿ ಅವರಿಗೆ ಎಲ್ಲ ಸ್ವಲ್ಪ ನೀವು ಹುಮ್ಮಸ್ಸು ಕೊಟ್ಟು ಸ್ವಲ್ಪ ಕೆಲಸ ಮಾಡಿ ಅಂತ ಅವರ ಒಂದು ಆಶೀರ್ವಾದದಿಂದ ಈ ತಾಲೂಕಲ್ಲಿ ಏನಾದರೂ ಒಂದು ಮಾಡಬೇಕು, ಏನಾದರೂ ನಮ್ಮ ಸಮುದಾಯಕ್ಕೆ ಒಂದೇನೋ ಒಂದು ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡೇ ಮಾಡ್ತಾ ಇದ್ದೀವಿ. ಈ ಒಂದು ಸಮುದಾಯಕ್ಕೆ ಸಾರಥಿಯಾಗಿ ನಮ್ಮ ರಮೇಶ್ ಅವ್ರನ್ನ ಸರ್ವಾನುಮತೆಯಿಂದ ಅವರೇ ಆಯ್ಕೆ ಮಾಡಿ ಕಳಿಸಿರೋದ್ರಿಂದ ಅವ್ರ ಬೆಂಬಲವಾಗಿ ನಿಂತು ನಾವೆಲ್ಲ ಕೆಲಸ ಮಾಡ್ತೀವಂತ.
ರಮೇಶ್ ಅವ್ರಿಗೆ ಕೇಳ್ಕೊಳ್ಳೋದು ಇಷ್ಟೇ, ಈಗ ಎಲ್ಲ ಜಾತಿ ಸಂಘಟನೆಗಳಲ್ಲಿ ಜೋರಾಗಿ ಅವರವರ ಜನಾಂಗದ ಸಂಘಟನೆ ಮಾಡ್ತಾ ಇದ್ದಾರೆ, ಎಲ್ಲರಿಗೂ ಗೊತ್ತಿರೋ ವಿಷಯ. ಅದೇ ರೀತಿ ನಮ್ಮದು ಇಲ್ಲಿ ಛಲವಾದಿ ಸಕ್ರಿಯವಾಗಿ ಸುಮಾರು 15-20 ವರ್ಷದಿಂದ ಇತ್ತು. ಯಾಕೋ ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಸ್ಲೋ ಆಗಿರೋ ಕಾರಣ ನಮ್ಮ ರಾಜ್ಯ ಮಟ್ಟದ ನಾಯಕರು ಇಲ್ಲಿ ತಾಲೂಕು ಮಟ್ಟದ ನಮ್ಮ ನಾಯಕರುಗಳನ್ನ ಎಲ್ಲ ಗಮನಕ್ಕೆ ತಗೊಂಡು ಎಲ್ಲ ಕರೆದು ಕೇಳಿ ಒಳ್ಳೆ ನಿರ್ಧಾರ ಮಾಡಿದ್ದಾರೆ. ಆ ವಿಶ್ವಾಸನ ರಮೇಶ್ ಅವರು ಉಳಿಸ್ಕೊತಾರೆ ಅಂತ ನಮಗೆ ನಂಬಿಕೆ ಇದೆ. ಇನ್ನು ಮುಂದಕ್ಕೆ ನಮ್ಮ ಜಾತಿಯ ವಿದ್ಯಾರ್ಥಿಗಳಿಗೆ ಹಾಗೂ ನಮ್ಮ ಜನಾಂಗದವರಿಗೆ ಏನು ಸರ್ಕಾರದ ಸೌಲಭ್ಯಗಳು ಸಿಗಬೇಕು ಅಂತ ಅದನ್ನೆಲ್ಲ ಒದಗಿಸ್ಕೊಡ್ಬೇಕು ಅಂತ ನಾನು ರಮೇಶ್ ಅವರಲ್ಲಿ ನನ್ನ ಮನವಿ ಮಾಡ್ತೀನಿ.
ಪರೋಕ್ಷವಾಗಿ ಎಲ್ಲರೂ ಇದ್ದಾರೆ. ಇವತ್ತೇನೋ ಕಾರಣಾಂತರವಾಗಿ ಅವ್ರವ್ರ ಕೆಲಸಗಳಿರೋದ್ರಿಂದ ಯಾರೂ ಬರ್ತಾ ಇಲ್ಲ. ಅದೇನೋ ನನಗೆ ಅದು ಗೊತ್ತಿಲ್ಲ ಅವ್ರವ್ರಿದು. ನಮಗೇನು ರಾಜ್ಯಾಧ್ಯಕ್ಷರು ನನ್ನ ಕೆಲಸ ನೋಡಿ ಇವರು ಅವರೇ ಕರೆದು ಇಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾರಿಂದ ರಾಜ್ಯಾಧ್ಯಕ್ಷರು ಇವರೆಲ್ಲರ ಮುಖಾಂತರ ನನಗೆ ಈ ಲೆಟ್ರ್ ಕೊಟ್ಟವ್ರೆ. ನಾವು ಎಲ್ಲರೂ ಒಟ್ಟುಗೂಡ್ಸ್ಕೊಂಡು ಹೋಗಿ ಈ ಕೆಲಸ ಮಾಡ್ತೀನಿ ಅಂತ ಹೇಳ್ತೀವಿ.
ಕಳೆದ ಬಾರಿ ಚುನಾವಣೆ ಪ್ರಕ್ರಿಯೆ ಎಲ್ಲ ನಡೆದಿತ್ತು ನಿಮ್ಮ ಛಲವಾದಿ ಮಹಾಸಭಾ ಅಧ್ಯಕ್ಷರ ಘಟಕಕ್ಕೆ. ಈ ಬಾರಿ ಆ ಥರ ಚುನಾವಣೆ ಪ್ರಕ್ರಿಯೆ ಎಲ್ಲ ಏನೂ ನಡೆದಿಲ್ವಾ?
ಇಲ್ಲ, ಏನು ಚುನಾವಣೆ ಏನು ಅಂಥದ್ದು ನಡೆದಿಲ್ಲ. ಆ ಮಟ್ಟಕ್ಕೆ ಹೋಗಿತ್ತು, ಏನು ನಡೆದಿಲ್ಲ. ಮುಂದಿನ ದಿನಗಳಲ್ಲಿ ಏನೇನು ಆಗ್ತದೋ, ಏನು ನಮ್ಮ ರಾಜ್ಯಾಧ್ಯಕ್ಷರು ನಮ್ಮ ತಾಲೂಕು ಲೀಡರ್ಗಳೆಲ್ಲ ಏನೇನು ಹೇಳ್ತಾರೋ, ಅವ್ರು ಹೆಂಗೆ ಹೆಂಗೆ ಹೇಳ್ತಾರೋ ಅದೇ ಥರ ನಾವು ಕುತ್ಕೊಂಡು ರಾಜ್ಯ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಕೂತು ಮಾತಾಡಿ ಎಲ್ಲ ಹೆಂಗೆ ಹೋಗ್ಬೇಕು ಅಂತ ಎಲ್ಲ ಒಟ್ಟಿಗೆ ಹಂಗೆ ಹೋಗ್ತೀವಿ. ಏನೇನು ಹೇಳ್ತಾರೋ ಅದು ಮುಂದೆ ಏನು ನಡೀತದೋ ಅದು ಆಗು ಹೋಗ್ಲೆಲ್ಲ ಮಾತಾಡ್ಕೊಂಡು ಮುಂದೆ ಕಾರ್ಯ ವೈಖರಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತೀವಿ.
ಸರ್, ಈಗ ಹಳೆ ಸಂಘ ಇದೆಯಲ್ಲ, ಅವರು ಏನು ಮೀಸಲಾತಿ ಏನಾನ ಇದೆಯಾ ಅಥವಾ ಅದಕ್ಕೆ ಪರ್ಯಾಯವಾಗಿ ಸಂಘ ಸ್ಥಾಪನೆ ಮಾಡ್ತಿರೋದು, ಅದು ಏನೋ ಕಾರಣ ಏನಾರ ಕೊಡ್ತೀರಾ ಅದು?
ಈಗ ಹಳೆ ಸಂಘ ಇದೆ, ಹಳೆ ಸಂಘನೂ ಸಕ್ರಿಯವಾಗಿ ಕೆಲಸ ಮಾಡ್ತದೆ. ಬಟ್ಟು ಯಾವುದೇ ಸಂಘ ಮಾಡಿದ್ರು ಸಮುದಾಯಕ್ಕೋಸ್ಕರ ಕೆಲಸ ಮಾಡ್ತಾ ಇರೋದ್ರಿಂದ ಇಲ್ಲಿ ಕಾಂಪಿಟೇಷನ್ ಏನಿಲ್ಲ. ಆ ಸಂಘ ಮಾಡ್ತಿದ್ದಾರೆ, ಈ ಸಂಘ ಹೊಸದಾಗಿ ಉಟ್ಕೊಳ್ತಿದೆ ಅಂತ ಏನಿಲ್ಲ. ರಾಜ್ಯಾಧ್ಯಕ್ಷರು ರಾಜ್ಯದ ಎಲ್ಲ ಇದರಲ್ಲೂ ಸಿದ್ದಯ್ಯ ಅವರು ಹಿಂದೆ BJP ಸರ್ಕಾರದಲ್ಲಿ ಯಡಿಯೂರಪ್ಪನವರಿಗೆ PS ಆಗಿದ್ದರು. ಅವರು ಇಡೀ ರಾಜ್ಯದಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಿದ್ದಾರೆ. ಜೊತೆಗೆ ಎಲ್ಲ ತಾಲೂಕಲ್ಲೂ ಸಮುದಾಯ ಹೇಗೆ ಕೆಲಸ ಮಾಡ್ತಾ ಇದೆ, ಅಲ್ಲಿನ ನಾಯಕರುಗಳು ಹೇಗೆ ಸಮುದಾಯದ ಒಟ್ಟಿಗೆ ಹೋಗ್ತಿದ್ದಾರೆ ಅನ್ನೋದನ್ನು ಗಮನಿಸ್ತಿದ್ದಾರೆ. ಹಂಗಾಗಿ ಅವರೇ ಕರೆದು ಇವ್ರನ್ನ ನೀವು ಬನ್ನಿ ಅಂತ ಕರೆದು ಇವ್ರಿಗೆ ಒಂದು ಲೆಟ್ರ್ ಕೊಟ್ಟು ನೀವು ಕೆಲಸ ಮಾಡಿ ಸಮುದಾಯಕ್ಕೋಸ್ಕರ ಅಂತ ಹೇಳಿದ್ದಾರೆ.
ಆಮೇಲೆ ಇನ್ನೊಂದು ವಿಚಾರ ಸರ್, ಈಗ ಒಳ ಮೀಸಲಾತಿ ಹೋರಾಟ ನಡೀತಾ ಇದೆ. ಇಲ್ಲಿವರೆಗೂ ಒಳ ಮೀಸಲಾತಿ ಹೋರಾಟದಲ್ಲಿ ಛಲವಾದಿ ಸಮುದಾಯ ಇಲ್ಲಿವರೆಗೂ ಅದ್ರ ಬಗ್ಗೆ ಒಂದು ಹೋರಾಟ ಕೂಡ ಮಾಡಿಲ್ಲ, ಅದ್ರ ಬಗ್ಗೆ ಒಂದು ಧ್ವನಿನೂ ಎತ್ತಿಲ್ಲ. ಇದ್ರ ಬಗ್ಗೆ ನೀವೇನೇನು ಹೇಳ್ತೀರಾ?
ಇಲ್ಲ, ರಾಜ್ಯ ಮಟ್ಟದಲ್ಲೆಲ್ಲ ನಡೀತಾ ಇದೆ ಎಲ್ಲ. ಇನ್ನೂ ಅದು ಪ್ರಕ್ರಿಯೆ ಇರೋದ್ರಿಂದ ಅಲ್ಲಿ ಏನಾಗ್ತದೋ ನೋಡ್ಕೊಂಡು ಆಮೇಲೆ ಮಾತಾಡಿ ಸರ್.
ಇಲ್ಲ, ಇಡೀ ಸ್ಟೇಟಲ್ಲೇ.
ಈಗೇನೋ ಅದ್ರ ಬಗ್ಗೆ ನಾವು ಹೇಳಲ್ಲ.
ರಾಜ್ಯ ಮಟ್ಟದ ನಾಯಕರು ತೀರ್ಮಾನ
ರಾಜ್ಯ ಮಟ್ಟದಲ್ಲಿ ಏನು ನಡೀತದೋ ಅವ್ರು ಅಲ್ಲಿ ನೋಡ್ಕೊಂತಾರೆ.
ಇನ್ನೂ ಟೈಮಿಂಗ್ ಕೊಡ್ತೇನೆ ಅವರಲ್ಲ, ಇನ್ನೂ ಅದು ಆಗಲೇ ಇಲ್ಲ.
ಅಲ್ಲಲ್ಲ, ಟೈಮ್ ಏನಾರ ಕೊಡ್ಲಿ, ಅದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾರೆ.
ಮುಗಿಲಿ. ನಮ್ಮ ಅಭಿಪ್ರಾಯ, ನಮ್ಮ ರಾಜ್ಯ ಮಟ್ಟದಲ್ಲಿ ಕರೆದು ಇದ್ರ ಬಗ್ಗೆ ಮಾತಾಡಿ ಅಂದರೆ ಅವರು ಏನು ಹೇಳ್ತಾರೋ ಅದ್ರ ಮೇಲೆ ನೋಡ್ಕೊಂಡು ನಾವೇನು ಹೇಳ್ಬೇಕು ಅದು ಹೇಳ್ತೀವಿ ಸರ್.
ಅಲ್ಲ, ನಿಮ್ಮ ಸಮುದಾಯ ಯಾವ ಥರ ನಮೂದಿಸ್ಬೇಕು, ಯಾವ ಥರ ಸಂಘಟನೆ ಆಗಬೇಕು, ಅವರು ಸೆನ್ಸಸ್ ಬರಕ್ ಮೊದಲು ಜನಗಳನ್ನ ಹೆಂಗ ಅಲರ್ಟ್ ಮಾಡೋ, ಅದು ಜಾಗೃತಿ ಮೂಡಿಸೋದು, ಅದೇನ ಇನ್ಚಾರ್ಜ್ ತಗೊಂಡಿದ್ದೀರಾ ಅಂತ ಅವ್ರು ಕೇಳ್ತಾರೆ.
ಜಾಗೃತಿ ಮೂಡಿಸ್ತಾರೆ.
ಜಾಗೃತಿ ಮೂಡಿಸ್ತಾ ಇದ್ವಿ ನಾವು ತಾಲೂಕಾದ್ಯಂತ. ಅವಾಗೆ 1.5-2 ತಿಂಗಳಿಂದ ಓಡಾಡ್ತೀವಿ.
ಈಗಾಗಲೇ ಅದನ್ನ ಇಡೀ ತಾಲೂಕಲ್ಲಿ ಆ ಕೆಲಸ ಮಾಡಿದೆ,
ಪಾಂಪ್ಲೆಟ್ ಎಲ್ಲ ಮನೆ ಮನೆ ಡೋರ್ ಟು ಡೋರ್ ಕೊಟ್ಟಿದ್ದೀವಿ.
ಆ ಕೆಲಸವನ್ನು ಮನೆ ಮನೆ ಮಾಡಿದೆ. ಆಮೇಲೆ ಒಳ ಮೀಸಲಾತಿ ಅನ್ನೋದು ಜಾರಿ ಆಗಲೇಬೇಕು ಅನ್ನೋದು ಛಲವಾದಿ ಸಮುದಾಯದ ಉದ್ದೇಶನೂ ಹೌದು, ಅದರಲ್ಲಿ ಎರಡು ಮಾತಿಲ್ಲ. ಒಳ ಮೀಸಲಾತಿ ಆದರೆ, ಜಾರಿ ಆದರೆ ತೀರಾ ತಳಮಟ್ಟದಲ್ಲಿ ಶೋಷಣೆಗೊಳಗಾದಂಥ ಸಮುದಾಯಗಳಿಗೆ ನ್ಯಾಯ ಸಿಗ್ತದೆ. ಅದನ್ನು ಛಲವಾದಿ ಮಹಾಸಭಾನು ನಂಬ್ಕೊಂಡಿದೆ. ಅದರ ಬಗ್ಗೆ ಒಳ ಮೀಸಲಾತಿ ಅನ್ನೋದು ಜಾರಿ ಆಗಲೇಬೇಕು ಅನ್ನೋದು ಛಲವಾದಿ ಸಂಘದ ಉದ್ದೇಶ.